ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಏನಂದರೆ, ನೀವು ಎಲ್ಲಿಯಾದರೂ ಹನುಮಾನನ್ನ ಸ್ತ್ರೀ ರೂಪದಲ್ಲಿ ಪೂಜಿಸುವುದನ್ನು ನೋಡಿದ್ದೀರಾ? ಹಾಗಾದರೆ ಬನ್ನಿ, ಹನುಮಂತನನ್ನ ಸ್ತ್ರೀ ರೂಪದಲ್ಲಿ ಪೂಜೆ ಮಾಡುವಂತಹ ಈ ಒಂದು ವಿಶೇಷ ದೇವಾಲಯದ ಬಗ್ಗೆ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಛತ್ತೀಸ್ಗಢದ ಈ ದೇವಾಲಯದಲ್ಲಿ ಹನುಮಂತನನ್ನ ಸ್ತ್ರೀ ರೂಪದಲ್ಲಿ ಪೂಜಿಸಲಾಗುತ್ತೆ. ಈ ದೇವಾಲಯ ಎಲ್ಲಿದೆ ಅಂತಂದ್ರೆ, ಛತ್ತೀಸ್ಗಢದ ರತನ್ಪುರ ಜಿಲ್ಲೆಯ ಗಿಜಾಬಂದ್ನಲ್ಲಿ ಈ ಹನುಮಾನ್ ದೇವಾಲಯ ಇದೆ. ಈ ಹನುಮಾನ್ ದೇವಾಲಯದಲ್ಲಿ ಪೂಜಿಸಲ್ಪಡುವ ಹನುಮಾನ್ ಮೂರ್ತಿಯು ಸ್ತ್ರೀ ರೂಪದಲ್ಲಿ ಇದೆ, ಅಥವಾ ಇಲ್ಲಿ ಅದು ಹನುಮಾನ್ ದೇವಿಯಾಗಿದೆ ಅಂತ ಹೇಳ್ಬೋದು. ಇದು ಅಪರೂಪದ ಹನುಮಾನ್ ದೇವಾಲಯಗಳಲ್ಲಿ ಒಂದು ಅಂತ ಹೇಳ್ಬೋದು. ಇದು ದಕ್ಷಿಣ ಮುಖಿ ದೇವಸ್ಥಾನ ಆಗಿದೆ. ಅಂದ್ರೆ ಈ ದೇವಾಲಯವು ದಕ್ಷಿಣಕ್ಕೆ ಮುಖ ಮಾಡಿ ನಿಂತಿದೆ. ಇನ್ನು ಹನುಮಂತನನ್ನ ಸ್ತ್ರೀ ರೂಪದಲ್ಲಿ ಪೂಜಿಸುವ ಯಾವುದೇ ಪ್ರಸಿದ್ಧ ದೇವಾಲಯಗಳು ಇಲ್ಲ. ಹನುಮಾನ್ ಮೂರ್ತಿಯು ರಾಮನನ್ನ ಎಡಭುಜದ ಮೇಲೆ, ಅದೇ ರೀತಿ ಮಾತೆ ಸೀತೆಯನ್ನ ಬಲಭುಜದ ಮೇಲೆ ಹೊತ್ತಿದ್ದಾರೆ ಅನ್ನುವ ರೀತಿಯಲ್ಲಿ ಈ ಮೂರ್ತಿಯು ಇದೆ. ಇನ್ನು ಈ ದೇವಾಲಯದಲ್ಲಿ ಹನುಮಂತನನ್ನ ಯಾಕೆ ಸ್ತ್ರೀ ರೂಪದಲ್ಲಿ ಪೂಜಿಸಲಾಗುತ್ತೆ ಅನ್ನೋದಕ್ಕೆ ದಂತಕಥೆಗಳು ಇವೆ. ಇನ್ನು ಇಲ್ಲಿನ ಜನರು ಹೇಳುವಂತೆ ಈ ದಂತಕಥೆಯು ರತನ್ಪುರವನ್ನ ಆಳಿದ ರಾಜ ಪೃಥ್ವಿದೇವುಜನ ಕಥೆಯೊಂದಿಗೆ ಸಂಬಂಧಪಟ್ಟಿದೆ ಅಂತ ಜನರು ಅಂದ್ರೆ ಭಕ್ತರು ಹೇಳುತ್ತಾರೆ. ಇನ್ನು ಈ ರತನ್ಪುರವನ್ನ ಆಳಿದ ರಾಜ ಪೃಥ್ವಿದೇವುಜ ಹನುಮಂತನ ಆರಾಧಕನಾಗಿರುತ್ತಾನೆ. ಪೃಥ್ವಿದೇವುಜನಿಗೆ ಅನಾರೋಗ್ಯಕ್ಕೆ ಒಳಗಾಗುತ್ತಾನೆ ಮತ್ತು ಆತ ಖಿನ್ನತೆಗೆ ಒಳಗಾಗುತ್ತಾನೆ. ಆಗ ಅವನು ಒಂದು ರಾತ್ರಿ ಹನುಮಂತನ ಬಗ್ಗೆ ಕನಸನ್ನ ಕಾಣುತ್ತಾನೆ. ಅಲ್ಲಿ ಆತನಿಗೆ ಕನಸಲ್ಲಿ ದೇವರು ಹೇಳುತ್ತಾರೆ ತನ್ನ ದೇವಾಲಯವನ್ನ ನಿರ್ಮಿಸುವಂತೆ. ಹಾಗಾಗಿ ಪೃಥ್ವಿದೇವುಜ ಹನುಮಂತನ ದೇವಾಲಯವನ್ನ ನಿರ್ಮಿಸುತ್ತಾನೆ. ಆದರೆ ದೇವಾಲಯವನ್ನ ನಿರ್ಮಿಸಿದ ನಂತರ ಹನುಮಂತನು ಮತ್ತೊಮ್ಮೆ ದೇವುಜನ ಕನಸಲ್ಲಿ ಕಾಣಿಸಿಕೊಳ್ಳುತ್ತಾನೆ. ಆಗ ದೇವರು ಹೇಳಿಕೊಳ್ಳುತ್ತಾರೆ, ತನ್ನ ವಿಗ್ರಹವನ್ನ ಮಹಾಮಾಯ ಕುಂಡದಿಂದ ಹೊರತೆಗೆದು ಅದನ್ನ ದೇವಾಲಯದಲ್ಲಿ ಇರಿಸಲು ಹೇಳುತ್ತಾರೆ. ಹಾಗಾಗಿ ಪೃಥ್ವಿದೇವುಜ ರಾಜ ತನ್ನ ಕೆಲಸಗಾರರಲ್ಲಿ ಆ ವಿಗ್ರಹವನ್ನು ತೆಗೆದು ದೇವಾಲಯದಲ್ಲಿ ಇರಿಸುವಂತೆ ಕೇಳಿಕೊಳ್ಳುತ್ತಾರೆ. ಆಗ ಕೆಲಸಗಾರರು ಆ ವಿಗ್ರಹವನ್ನು ಹೊರತೆಗೆದಾಗ ಆ ಹನುಮಂತನ ವಿಗ್ರಹವು ಸ್ತ್ರೀ ಅವತಾರವನ್ನ ಪಡೆದುಕೊಂಡಿತ್ತು. ಹಾಗಾಗಿ ಇಲ್ಲಿ ಹನುಮಂತನನ್ನ ಸ್ತ್ರೀ ರೂಪದಲ್ಲಿ ಪೂಜಿಸಲಾಗುತ್ತೆ, ಅಥವಾ ಹನುಮಂತ ದೇವಿಯ ರೂಪದಲ್ಲಿ ಇಲ್ಲಿ ದೇವಿಯ ಹನುಮಂತನನ್ನ ಪೂಜಿಸಲಾಗುತ್ತೆ ಅಂತ ಹೇಳ್ಬೋದು.